ಸೊ ಇವಾಗ ಅವ್ರಿಗೆ ಊಟ ಹಾಕೊಡೋಣ, ಊಟ ಮಾಡ್ಬೇಕು ಮಕ್ಕಳು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ ganavivijay. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ನೋಡಿ ನಮ್ಮ ಖುಷಿ ಹಾಯ್ ಮಾಡಿ ಮಗನೇ.
ಖುಷಿ ಹಾಯ್ ಮಾಡು ಮಗನೇ.
Hi hi Please video ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ.
hi. ಹಾಗೆ ಒಂದೊಂದು ಲೈಕ್ ಕೊಡಿ, ಸೊ ನಮ್ಮ ದಿವಾನು ಇಲ್ಲೇ ಇದ್ದಾನೆ, ಕೂತಿದ್ದಾನೆ, ಹಣ್ಣು ತಿಂತಾ ಇದ್ದಾನೆ.
ಅಪ್ಪ ಏನು ಮಾಡ್ತವ?
ಅಪ್ಪ ಏನು ಮಾಡ್ತಾ ಮಗನೇ? ಇವಾಗ ತಾನೇ ಹೇಳ್ತಾ ಇದ್ದ ಗೈಸ್, ಅಪ್ಪ ಏನು ಮಾಡ್ತು ಅಂತ ಹೇಳು ಮಗನೇ.
ಹೊಡೆದ್ರೆ ಅಪ್ಪ, ಹೊಡೆದ್ರೆ ಅವ್ರ ಅಪ್ಪನ ಹತ್ರಕ್ಕೆ ಹೋಗ್ಬಿಟ್ಟು ಅಪ್ಪ ಹೊಡೆದ್ರೆ,
ಹ್ಞೂ ಹ್ಞೂ ಹೊಡೆದ್ರೆಲ್ಲ, ಅಪ್ಪ ಹೊಡೆದೆ ನೀನು, ಅಪ್ಪ ಹೊಡೆದೆ ಅಂತ ಹೇಳೋದು.
ಹಾ
ಹೆಂಗೆ ಹೊಡಿತಪ್ಪ ನೋಡಿ ಗೈಸ್, ಇವನು ಅಣ್ಣ, ಅವನು ತಮ್ಮ ತಾನೇ, ಬೇರೆನವನು?
ಅಪ್ಪ ಹೊಡೆದ್ಬಿಡುತ್ತೆ, ಅಪ್ಪ ಹೊಡೆದ್ಬಿಡುತ್ತೆ.
ಹಾಂ, ತಮ್ಮ ಬೇರೆಯವನಾ? ತಮ್ಮ ಬೇಡವಾ? ಏಕೆ?
ಎಲ್ಲಿ ಕಳ್ಸವ ತಮ್ಮನ, ಎಲ್ಲಿ ಕಳ್ಸವಪ್ಪ?
ಹಾಂ ಹೇಳಪ್ಪ. ಊರ್ಗ?
ಯಾವ ಊರು?
ಅಮ್ಮಮ್ಮ ಊರುಗಳು ಕಳಿಸ್ಬೇಕಾ?
ನೋಡಿ ಹೆಂಗೆ ಹೇಳ್ತಾನೆ ಅಂತ.
ಹಾಂ,
ಯಾವಾಗ್ಲೂ ಅಷ್ಟೇ ಫ್ರೆಂಡ್ಸ್, ನಾನು ಇಲ್ಲಾಂದ್ರೆ ಅವರು ಏನಾರ ಪಾಪನ ಎಲ್ಲಿ ಕಳ್ಸವ ಅಂತಂದ್ರೆ ಅಮ್ಮಮ್ಮ ಊರು ಅಂತ ಕಳಿಸೋ.
ಅಣ್ಣ ಬಿಡಿಸ್ಬಿಟ್ಟು ಇಬ್ರಿಗೂ ಅರ್ಧ ಅರ್ಧ ಕೊಟ್ಟು ಗೈಸ್. ಹಾಂ, ಅದಕ್ಕೇನೆ ಇಲ್ಲ ನನಗೆ ಫುಲ್ಲು ಬೇಕು, ನನಗೆ ಫುಲ್ಲು ಬೇಕು ಅಂದ್ಬಿಟ್ಟು ಹಾಂ ಇವನು ನಮ್ಮ ದಿವ ಮಾಡಿದ್ದು.
ಮಿಂಚುದು ಫುಲ್ಲು ಬೇಕು, ಏನೇ ಇದ್ರು ಉಂಡು ಉಂಡೆನೇ ಬೇಕು.
ಅದಕ್ಕೆ ಅರ್ಧ
ಏನು ಗೊತ್ತಾ ಫ್ರೆಂಡ್ಸ್, ಅನ್ನನೇ ಊಟ ಮಾಡಲ್ಲ.
ಬರೀ ಇಂಥದ್ದು ತಿಂಡಿ,
ಚಿಚ್ಚಿ ಈ ತಿಂಡಿ ಪೋತ್ರು ಇಬ್ರು ಅಷ್ಟೇನೆ. ಅವನು ಅವನೇ ಬರೀ ಅಣ್ಣೆ ತಿಂತಾರೆ.
ಬರೀ ಹಣ್ಣು ಕೊಟ್ಟರೆ ಬರೀ ಎಣ್ಣೆ ಕೊಡಬೇಕು.
ಇವಾಗ ಹೊರಗಡೆ ಏನೋ ತಿಂಡಿ ತಗೊಂಡ್ರೆ ಅದೇ ತಿಂತಾರೆ. ಇನ್ನು ಅನ್ನ ಊಟನೇ ಮಾಡಿಲ್ಲ.
ಹಾಂ, ಬರೀ
ಬೆಳಗ್ಗೆಯಿಂದ ಚಿತ್ರಾನ್ನ ತಿಂದ, ಚಿತ್ರಾನ್ನ ಬೆಳಗ್ಗೆಯಿಂದ ತಿನ್ನೋನೆ. ಇವಾಗ ನೋಡಿ, ಇವಾಗ ಏನ್ ಐಡಿಯಾ ಅಂತ
ಸಿಸ್ಟಮ್ ಆನ್ ಮಾಡ್ಕೊಳಕೋನೆ, ಕೈ ಎಟ್ಕಲ್ವಲ್ಲ, ಎಲ್ಲೂ ಹೊಡೆದ್ಬಿಡ್ತಾನಂತ ಕೋಲಲ್ಲಿ ಆನ್ ಮಾಡ್ಕೊತಾವನೆ.
ಇವಾಗ ಹಾಕು ಅನ್ನೋದು ಯಾರು ಹೇಳ್ತಾರೆ ನೋಡೋಣ.
ಹ್ಞೂ, ಇವಾಗ ಅದೇ ದಿವಾ ಅದೇ ಕೋಲ್ ತಗೊಂಬಿಟ್ಟು ಸಿಸ್ಟಮ್ಗೆ ಹೊಡೆದ್ಬಿಟ್ಟು ಆಮೇಲೆ
ಯಾರು ಹಾಕೋದು? ಹೊಡೆದಾಕ್ಬಿಡ್ತೀನಿ ನಾನ್, ಸುಮ್ನಿರಲ್ಲ. ಕಷ್ಟಪಟ್ಟು ದುಡ್ದು ತಗೊಂಡಿರೋದು ಒಂದೊಂದ್ ದಿನಾನು.
ಹೊಡಿ
ಎಡಿಟ್ ಅಂತೆ, ಅದಂತೆ ಇದಂತೆ.
ಹೊಡಿತೀಯಾ? ಅಮ್ಮ ಕಾಲು ಮುರಿದ್ಬಿಡ್ತಾಳೆ ಆಮೇಲೆ, ತಪ್ಪಿನ ಹೊಡೆದ್ಬಿಟ್ಟು ಆಮೇಲೆ.
ಏನ್
ಸಿಸ್ಟಮ್ಗೆ ಫ್ರಿಡ್ಜ್ಗೆ ಹೊಡಿಬಾರ್ದು, ಬೇಕಾದ್ರೆ ನಿಮ್ಮ ಅಮ್ಮಂಗೆ ಹೊಡಿ ಅದೇ ಕೋಲಲ್ಲಿ. ಹಾಂ,
ಇದೇ ಹೇಳ್ಕೊಡಿ ಮಕ್ಳಿಗೆ.
ಪಾಪ ಹೊಡಿಬೇಡ, ಅಲ್ಲಿಡ್ತೀಯ.
ಅದೇ ಕಷ್ಟಪಟ್ಟು ಎಲ್ಲಾನು ತೊಳ್ಕೊಂಡ್ ಬಳ್ಕೊಂಡು ಮಾಡಿರ್ತೀವಲ್ಲ, ಅದಕ್ಕನೇ ಹೊಡಿತೀರಾ.
ಪಾಪ ಕೊಡಿ, ಪಾಪ ಕೊಡಿ ನೋಡಿ, ಪಾಪ ಹೊಡಿಯಲ್ಲ, ಗೊತ್ತಾಗುತ್ತೆ ಅವನಿಗೆ ಯಾರ್ಯಾರು ಹೊಡಿಬೇಕು ಯಾರ್ಯಾರು ಹೊಡಿಬಾರ್ದು ಅಂತ. ಸುಮ್ಮನೆ ಮುಟ್ಸೋದಷ್ಟೇ. ಬೇಕಾರೆ ಅವ್ರ ಅಮ್ಮಂಗೂ ಅವ್ರ ಅಪ್ಪಂಗೂ ಹೊಡಿ ಅಂದ್ರೆ ಸರ್ರೆ ಹೊಡೆದ್ಬಿಡ್ತಾನೆ. ಬೇಕಾರೆ ಅಮ್ಮಂಗೆ ಹೊಡಿವಾ?
ಹೊಡಿ ನೀನು, ಹೊಡಿ ನೀನು.
ಹೊಡಿಯಲ್ಲ. ನಮ್ಮ ದಿವ ಹಂಗಲ್ಲ ಗೈಸ್, ಹೊಡಿ ಅಂದರೆ ಸುಮ್ಮನೆ ಹಿಂಗೆ ಎದುರಿಸ್ತಾನೆ. ಕಚ್ಚು ಅಂದ್ರೂ ಅಷ್ಟೇ, ಹಿಂಗೆ ಕೈ ತೋರಿಸಿದ್ರೆ ಹಿಂಗೆ ಕಚ್ಚಕ್ಕೆ ಬರ್ತಾನೆ, ಕಚ್ಚಲ್ಲ. ಆದರೆ ಖುಷಿಗೆ ಹಂಗಂತ ಹೇಳೋದೇ ತಡ, ಕಚ್ಚೋದಾಲಿ ಹೊಡೆಯೋದಾಲಿ
ಅವನಿಗೆ ಗೊತ್ತಾಗಲ್ಲ. ಇವನಿಗೆ ಗೊತ್ತಾಗಿದ್ರು ಮಾಡ್ಬಿಟ್ರೆ ಸರಿ ತಿಂತಾನ ಒಂದಿನ.
ಇಲ್ಲ, ಮಾಡಲ್ಲ. ಗೊತ್ತೇ ಅವನಿಗೆ ಹೊಡಿತಾರೆ ವಾಪಸ್ಸು ಅಂತವ, ಅದಕ್ಕೆ ಹೊಡೆಯಲ್ಲ, ಕಚ್ಚಲ್ಲ, ಹಂಗೆಲ್ಲ ಮಾಡಲ್ಲ.
ಇಲ್ಲ ಒಂದೊಂದ್ಸಲ ಪ್ರೀತಿ, ಒಂದೊಂದ್ಸಲ ಕಚ್ಬಿಟ್ಟಿರ್ತಾನೆ. ಅವ್ರ ಅಪ್ಪಂಗೆ ತುಂಬಾ ಕಚ್ಬಿಡೋದು ಆ ಥರ ಎಲ್ಲ ಮಾಡೋನೆ.
ಸೊ ಹಾಗೆ ಹಿಂದ್ಗಡೆ ನೋಡಿ ಗೈಸ್, ಬೆಳಗ್ಗೆ ಬತ್ತಿದಂಗೆ ಇವಾಗ ಸಂಜೆ ಏನು ಮಾಡಿದ್ದಾರೆ ಅಂದರೆ ಖುಷಿ ಮಾಡಿದ್ದಾನಂತೆ.
ಖುಷಿ ಇದು,
ದಿವಾ ಮಾಡಬೇಕಾಯ್ತು, ಬೀಳೋದು ಒದೆ
ಖುಷಿ ಮಾಡಿರೋದು ದಿವ. ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತಿದ್ದು ಒದೆ ತಿನ್ನಕ್ಕೆ.
ಒದೆ ತಿನ್ನೋಕ್ಕೆ.
ಒದೆನೆ
ಕೈಯೆಲ್ಲ ಆನ್ ಮಾಡ್ಬೇಕಾದ್ರೆ ನೀನು ಕೋಲಲ್ಲಿ ಅಳ್ಳಾಡ್ಸಿದ್ರೆ ಕೋಲ್ ತಗೊಂಡು ಮುರಿದ್ಬಿಡ್ತೀನಿ.
ಹಾಂ.
ಅಲ್ಲ ಮಾಡು, ಅಲ್ಲಿ ಅಮ್ತಿಯಲ್ಲ ಅನ್ಕೋ. ಫೋನಲ್ಲ ಕೊಡಿ, ಫೋನ್ ಕೊಡಿ, ಫಸ್ಟ್ ಕೊಡಿ.
ನಾವು ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಯೂಸೇ ಮಾಡಲ್ಲ ಸಿಸ್ಟಮ, ಬರೀ ನಿಮ್ಮ ಮಗನೇ ಯೂಸ್ ಮಾಡ್ತಾನೆ ಅಂತ. ಹಂಗೆ ಆಗೈತೆ ಇವನಿಗೋಸ್ಕರ.
ನನ್ನ ಮಗನೇ ಕಲ್ತ್ಕೊಂಡು ದೊಡ್ಡವನಾಗ ಅವನೇ ದುಡ್ದಾಕ್ಲಿ ಅಂತ. ನಾನು ಕೆಲ್ಸಕ್ಕೆ ಹೋಗಲ್ಲ, ಕಲಿಯೋದು ಬೇಡ, ನಾನೇ ಕಲ್ತ್ಕೊಳ್ಳೋಣ, ನನ್ನ ಮಕ್ಳು ಕಲ್ತ್ರೆ ನನಗೆ ಖುಷಿ ಅಲ್ವಾ? ಏಯ್
ಅಷ್ಟೊತ್ತಿಗೆ ಹಾಳು ಮಾಡಿ ಇಕ್ಕಿರ್ತಾರೆ ಇದು ಈ PCನ. ಹ್ಞೂ ಬಿಡು, ಆಯಿತು ಸಾಕು. ನೋಡಿ ಗೈಸ್, ಯೂಟ್ಯೂಬ್ ಎಲ್ಲಿ ಹುಡುಕ್ತಾವನೆ, ಎಲ್ಲೈತೆ ಅಂತ ನೋಡಿ, ಕರೆಕ್ಟಾಗಿ ಹುಡುಕ್ತಾವನೆ.
ಅದು
ಇನ್ನು ಸರಿಯಾಗಿ ಹಾಕೊಳಕ್ಕೆ ಬರಲ್ಲ, ಕೈ ಕರೆಕ್ಟಾಗಿ ಕೂರಲ್ಲ.
ಅಂದ್ರೆ ಏನ್ ಮಾಡ್ತೀವಿ ಗೊತ್ತಾ, ಹಿಂಗ್ ಮೌಸ್ ಇರುತ್ತಲ್ಲ, ಅದನ್ನ ಹಿಂಗ್ ಹಿಂಗ್ ಎಳ್ಕೊಂಡು ಎಳ್ಕೊಂಡು ಕೆಳಗಡೆ ಅವ್ರಿಗೆ ಹೋಗ್ಬಿಡ್ತಾನೆ ಆ ಕಡೆಗೆ, ಅದು ಅಷ್ಟಾಗಿ ಗೊತ್ತಾಗಲ್ವಲ್ಲ.
ಹ್ಞೂ ಹ್ಞೂ ಅಣ್ಣ ತಮ್ಮದಿರು ಕಿತ್ತಾಡಿಕ್ತಾರೆ ಹಂಗೆ. ನೋಡಿ. ಹ್ಞೂ ಹಾಕಪ್ಪ, ತೋರಿಸ್ತೀನಿ.
ಸರಿ, ಫಸ್ಟ್ ಹೋಗ್ಸ್ತೀನಿ ಅದನ್ನ ನಾನು. ಎಲ್ಲ ಇದ್ರ ಮೇಲೆ ಇಟ್ಕೋಬೇಕು ಯಾವತ್ತುವೆ. ನೋಡು, ಬಂದು ಹೋಗಿಸ್ಬೇಕು ಇವಾಗ. ಆಗ ನಾನೇ ಕಾಕಲ್ಲ, ನೀನು ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಲ್ಲಿ ಅಲ್ಲಾಡ್ಸೋದ.
ಹಾಕ್ಬಿಟ್ಟ ಫೈನಲಿ.
ನಾನೇ ನೆಟ್ಟ ಆದಾಗಿಲ್ಲ.
ನೆಟ್ವರ್ಕ್ ಇಲ್ಲ, ಆನ್ ಆಗಿಲ್ಲ. ನೆಟ್ ಆನ್ ಆಗಿದ್ದರೆ ಅವ್ನಿಗೆ ಯಾವ್ದು ಬೇಕೋ ಗೊಂಬೆಗೆ ಸೆಲೆಕ್ಟ್ ಮಾಡಿ ಅದನ್ನು ಹಾಕೊಂಡು ಅಡ್ವರ್ಟೈಸ್ಮೆಂಟ್ ಬಂದರೆ ಸ್ಕಿಪ್ ಮಾಡಿಕೊಂಡು ನೋಡಿಕೊಂಡು ಕೂತ್ಕೋತಾನೆ.
ಅವನೇ ಹಾಕೊಂಡ್ಬಿಡ್ತಾನೆ. ನಾನು ನಟ್ಟ ಆನ್ ಮಾಡ್ದೆ ಅಂತಾರಂಗೆ ಅಲ್ಲ ಆನ್ ಮಾಡ್ತಾನೆ. ಇಲ್ಲಿ ಬಟನ್ ಅಮ್ಕೋದು ಅನ್ನೋದು ಗೊತ್ತಿರುತ್ತೆ, ಅಲ್ಲೆಲ್ಲಿ ಹೋಗಿ ಹೆಂಗ್ ಅಮ್ಕೋದು ಏನು ಅನ್ನೋದು ಎಲ್ಲ ಗೊತ್ತಿರುತ್ತೆ.
ಹಾಂ, ಇದೆಲ್ಲ ಗೊತ್ತಾಗುತ್ತೆ. ABCD ಮಾತ್ರ
ಅದೇ ABCD ಹೇಳು ಅಂದ್ರೆ ಹೇಳಲ್ಲ, 1 2 3 ಹೇಳು ಅಂದ್ರೆ 3 4 1 2 ಬಿಟ್ಬಿಡ್ತಾನೆ ಫ್ರೆಂಡ್ಸ್. 2 4 3 ಆ ಥರ ಹೇಳ್ಕೊಂಡು ಹೋಗ್ತಾನೆ.
ಹಾಕಲ್ಲ.
ಮಧ್ಯ ಮಧ್ಯದಲ್ಲಿ ABCD ಎಲ್ಲಾನು ಹೇಳ್ತಾನೆ. ಮಧ್ಯ ಮಧ್ಯದಲ್ಲಿ ಹೇಳ್ತಾನೆ, ಒಂದೇ ಸಮಯ ಇವಾಗ ABCD ಆ ಥರ ಹೇಳಲ್ಲ. ಮಧ್ಯ ಮಧ್ಯದಲ್ಲಿ ಪ್ರತಿಯೊಂದು ಗೊತ್ತು ಅವನಿಗೆ, ಅದನ್ನ ಹೇಳ್ತಾ ಇರ್ತಾನೆ. ನಾನು ಓಕೆ ನಾನು ಕೇಳಿಸ್ಕೊತಾ ಇರ್ತೀನಿ.
ಕಲಿತಾನೆ ಬಾರಿ, ಇನ್ನು 3 ವರ್ಷ ಅಲ್ವಾ, ಯಾಕೆ
ಅವ್ನು ಮಧ್ಯ ಮಧ್ಯದಲ್ಲಿ ಹೇಳ್ತಾನೆ. ಅಂದ್ರೆ ಅವ್ನ ಚಿಂಟು ಟಿವಿಲೂ ABCD ಬರುತ್ತಲ್ಲ, ಹೇಳ್ತಾ ಇರ್ತಾರಲ್ಲ ABCD, ಅದನ್ನ ನೋಡಿ ನೋಡಿ ಕಲ್ತ್ಕೊತಾನೆ. ಅದು ಹಾಕೋಮ, A B A ಹಾಕೋಮ, A ಹಾಕೋಮ ಅಂತ ಹೇಳ್ತಾನೆ ಒಂದೊಂದ್ಸಲ ಅವನೇನೆ.
ಸ್ವಲ್ಪ ದೊಡ್ಡನಾಗಲಿ ಇರು, ನಾನೇ ಸುಮ್ಮನೆ ಇದ್ದೀನಿ, ಒಂದು 4 ವರ್ಷ ಆಗಲಿ,
ಇಲ್ಲ ಗೊತ್ತಾ, ಮೌಸ ಮುಟ್ಟ ಕೊಡಲ್ಲ ಅವನಿಗೆ ಖುಷಿಗೆ.
ಹಾಳು ಮಾಡ್ಬಿಡ್ತಾನೆ ಅಂತ.
ನೋಡಲಿ
ಹ್ಞೂ ಆಯ್ತು ಬಿಡು, ಎಡ್ಕಲ್ಲ ಬಿಡು, ಎಡ್ಕಲ್ಲ.
ಇವರಿಬ್ರು ಅವ್ರ ಅಪ್ಪನ ತರ ಅಲ್ಲ, ನಾ ಆಪೋಸಿಟ್ ಈ ಮೂರ್ ಜನನು.
ಹ್ಞೂ
ಖುಷಿ ಒಂಚೂರು ನನ್ನಂಗೆ ಆಯ್ತಾನೆ
ನೋಡಿ, ಇವಾಗ ಹೊರಗಡೆಗೆ ಬನ್ನಿ ಅಂದ ತಕ್ಷಣ ಸೈಕಲ್ ಎತ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಸಾಹೇಬರು. ನಮ್ಮ ನವಿ
ಮನೆ ಕ್ಲೀನ್ ಮಾಡೋದೇ ಆಗುತ್ತೆ ಯಾವಾಗಲೂ ಅದೇ ನನಗೆ.
ಬರ. ಮಳೆ ಮಳೆ ಬಂದಿದೆ ಗೈಸ್. ಖುಷಿ ನಾವು ಬತ್ತೀವೋ ಇಲ್ವೋ ಅಂತ ಬಗ್ಗಿ ಬಗ್ಗಿ ನೋಡ್ಕೊಂಡು ನೋಡ್ಕೊಂಡು ಓಡಾಡೋದು. ಹೋಗು ಹೋಗು, ನೀರು ಇದು ಮಳೇಲಿ ನೆಂದಿದೆ ಟೆರಸ್.
ಎಲ್ಲ ಪಾಪು
ಬನ್ನಿ.
ಬುಡು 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 ಬುಡು, ಕಚ್ಬಿಡ್ತಾನೆ. ದೊಡ್ಡವನೇ ಎದ್ರಕತಾವನೆ ಗಾಯ್ಸ್.
ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ ಗೈಸ್. ನಾನು ದಿವ ಸ್ನಾನ ಮಾಡ್ದು, ನಮ್ಮ ಖುಷಿಗೆ ಮಾಡಿಸಿಲ್ಲ, ಅವ್ನಿಗೆ ಡೈಲಿ ಮಾಡಿಸಲ್ಲ, ಒಂದಿನ ಬಿಟ್ಟು ಒಂದಿನ. ನಮ್ಮ ದಿವ ಆದರೆ ಇರಲ್ಲ, ಬೇಕೇ ಬೇಕು. ನಾವು ಅಪ್ಪನ ಜೊತೆ ನಾನು ಸ್ನಾನ ಮಾಡಲೇಬೇಕು ಅಂತ ಹಠ ಮಾರಿ ಮಾಡಿಬಿಟ್ಟು ಕೂತಿದ್ದಾನೆ. ಇನ್ನು ಬಟ್ಟೆ ಹಾಕಲ್ದಲೆ ಮೈ ಒರೆಸ್ಬಿಟ್ಟು ಕೂರಿಸಿದ್ದಾರೆ, ಇರ್ರಿ ಹಾಕ್ತೀನಿ ಅಂತ ತರಕ್ಕೆ ಹೋಗಿದ್ದಾರೆ ಇವಾಗ. ಸೊ ಹಾಗೆ ನಮ್ಮ ನವಿ ಯಾಕೋ ಬ್ಲಡ್ ಕಮ್ಮಿ ಆಗಿಬಿಟ್ಟಿದೆ ನನಗೆ, ರಕ್ತ ಎಲ್ಲ ಇಲ್ಲ ನನ್ನ ಬಾಡಿಲಿ ಅಂತಿದ್ರು. ಅದಕ್ಕೆ ಸೊಪ್ಪು ತಂದು ಕೊಟ್ಟಿದ್ದೆ ಮೊನ್ನೆ, ಜಾಸ್ತಿ ತಂದು ಕೊಟ್ಟಿದ್ದೆ. ಇಷ್ಟೊಂಥರ ತಂದಿದ್ದೀರಲ್ರಿ ಅಂತ ಹೇಳ್ತಿದ್ರು. ಸೊಪ್ಪಿಂದನೇ ಸ್ವಲ್ಪ ರಕ್ತ ಕೊಡೋದು ಅಂತ ಹೇಳ್ಬಿಟ್ಟು ತಂದ. ಅವ್ರು ಏನು ಮಾಡಿರ್ಬೇಕು ಗೈಸ್, ಅಷ್ಟೊಂದು ಸೊಪ್ಪು ತಂದಿದ್ರ ಅಂತ ನೋಡ್ರಿ, ಖಾಲಿ ಇಷ್ಟೊಂದು ಸೊಪ್ಪಿರುತ್ತೆ, ಮಾಡಿದ್ರದ್ದು ಇಷ್ಟೇ ತಾನೇ ಆಗುತ್ತೆ.
ಇಲ್ಲ, ಇನ್ನೊಂದು ಬಟ್ಟೆ ಇಲ್ಲ.
ಅವ್ರಿಗೆ ಗೊತ್ತಿಲ್ಲ ನಮ್ಮ ನವಿಗೆ ಯಾವತ್ತೂ ಸೊಪ್ಪು ಮಾಡಿ ಅಭ್ಯಾಸ ಇಲ್ಲ.
ತಂದಿದ್ದಲ್ಲ ಎಲ್ಲ.
ಇವತ್ತು ಅದೇ ಸೊಪ್ಪಿನ ಸಾರು ಮಾಡಿದ್ದಾರೆ. ಸೊಪ್ಪಿನ ಸಾರಲ್ಲ, ಬಸ್ಸಾರು ಅಂತ ಮಾಡಿದ್ದಾರೆ. ಏನದು ಯಾವ ಸೊಪ್ಪು ಹೆಸರೇ ಗೊತ್ತಿಲ್ವಲ್ಲಪ್ಪ ಅದು.
ಸಬ್ಸಿಡಿ ಸರ್.
ಸಬ್ಸಿಗೆ ಸೊಪ್ಪಿದೆಯಲ್ಲ, ಅದನ್ನು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದಾರೆ. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತವ. ನಮ್ಮ ನವಿ ಮಾಡೋದೇ ಕೆಲವೊಂದು ಸಾಂಬಾರು ಅಷ್ಟೇ, ಎಲ್ಲ ಸಾಂಬಾರು ಮಾಡಲ್ಲ. ಅದರಲ್ಲಿ ಇವತ್ತು ಮಾಡಿದ ಸಾಂಬಾರು ಸೂಪರಾಗಿತ್ತು, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಬಟ್ ಅವಳು ರೆಸಿಪಿನೇ ತೋರಿಸಲ್ಲ, ಅದು ನಿಮ್ಮ ಕಂಪ್ಲೇಂಟ್ಸ್ ಇದೆ. ಅವಳಿಗೆ ವೀಡಿಯೋ ಮಾಡೋದು, ಮಕ್ಕಳು ನೋಡಿಕೊಂಡು ರೆಸಿಪಿ ಶೂಟ್ ಮಾಡೋದು ತುಂಬ ಕಷ್ಟ, ನೀನಿದ್ರೆ ಬೇಕಾದ್ರೆ ಮಾಡ್ತೀನಿ, ನಾನು ಒಬ್ಳಿಗೆಲ್ಲ ಆಗಲ್ಲ ಅಂತೇಳಿ. ಸೊ ಯಾವ್ದಾರ ಒಂದಿನ ತೋರಿಸ್ಬೇಕು, ನೀವು ಕೇಳ್ತಾನೆ ಇದ್ದೀರಾ. ಚೆನ್ನಾಗಿ ಮಾಡಿದರು. ಇವಾಗ ತಿನ್ಬೇಕು ಹಾಕೊಂಡು, ಟೈಮ್ ಆಗಿದೆ ಆಲ್ರೆಡಿ 10 ಗಂಟೆ ಇಲ್ಲ, 9:30, 9:15.
10 ಗಂಟೆ
ಇವಾಗ ಊಟ ಮಾಡಬೇಕು.
ಅಲ್ಲ, 9:45.
ಸೊ ನೋಡಿ ಇಲ್ಲಿ ಬಸ್ ಸಾಂಬಾರು ಮಾಡಿಟ್ಟಿದ್ದಾರೆ. ಇಲ್ಲಿ ಸೊಪ್ಪು ಒಂದು ಸ್ವಲ್ಪ ಮಿಕ್ಕಿದೆ. ಮಿಕ್ಕಿರೋ ಸೊಪ್ಪಲ್ಲಿ ಅವತ್ತು ಪಾಲಕ್ ಪಲಾವ್ ಮಾಡಿದರು, ಇನ್ನೊಂದು ದಿನ ಮಶಪ್ ಮಾಡಿದರು,
ಬಿರಿಯಾನಿ ಮಾಡಿದ್ದೆ, ಪಾಲಕ್ ಬಿರಿಯಾನಿ,
ಇವತ್ತು ಸಬ್ಸಿಗೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದಾರೆ. ಬಸ್ಸಾರು ಫುಲ್ ಖಾಲಿ.
ದಂಟಿನ ಸಾಂಬಾರು, ಸೊಪ್ಪೆಲ್ಲ ಖಾಲಿ.
ಏನು ಇಷ್ಟೊಂದು ತಂದಿದ್ದೀರಾ ಅಂತ ಬೈತಾಯಿದ್ರು.
ತೆಗಿತೀವಿ
ಅವನಿಗೆ ಬಟ್ಟೆ ಬರೀ ಚೇಂಜ್ ಅಷ್ಟೇ ನಮ್ಮ ಖುಷಿಗೆ. ಡೈಲಿ ಸ್ನಾನ ಮಾಡಿಸಲ್ಲ, ಶೀತ ಆಗ್ಬಿಡುತ್ತದು. ಒಂಥರ ಮುನಿ ಇದು, ಒಂಥರ ನಮ್ಮ ಮನೆದು ಮುಟ್ರು ಮುನಿ ಥರ, ಮುಟ್ಟಿದ್ರೆ ಮುನಿ ಆಗುತ್ತಲ್ಲ ಹಂಗೆ.
ಶೀತ
ಡೈಲಿ ನೀರು ಸ್ನಾನ ಮಾಡಿಸ್ಬಿಟ್ರೆ ಶೀತ ಆಗುತ್ತೆ.
ಆಯ್ತಾನೆಲ್ಲ ಕಂಡು
ಈ ವಾತಾವರಣಕ್ಕೂ ಶೀತ ಆಗ್ಬಿಡುತ್ತೆ ಹಂಗೆ.
ಇದು ಈಟ್ ಬಾಡಿ, ಇದು ಶೀತದ ಬಾಡಿ.
ಈ ಶೀತ ಬಾಡಿ, ಶೀತನ ಈಟ ಗೊತ್ತಾಯ್ತಲ್ಲ ನಮಗೆ ಖುಷಿಗೆ ಏನಾಗ್ತೈತೆ ಅನ್ನೋದು. ಯಾವಾಗಲೂ ಸೋರ್ತಾ ಇರುತ್ತೆ, ಒಂಚೂರು ವ್ಯತ್ಯಾಸ ಮಾಡಿದ್ರೆ ಶೀತನೇ.
ಇಲ್ಲ, ನಿಂತಿರುತ್ತೆ, ಮತ್ತೆ ಇನ್ನೊಂದು ಸ್ವಲ್ಪ ದಿನ ಮತ್ತೆ ಸೋರ್ತಾ ಇರುತ್ತೆ.
ಈ ವಾತಾವರಣಕ್ಕೆ ಹಂಗೆ ಆಗ್ಬಿಡುತ್ತೆ ಅನಿಸುತ್ತೆ. ಸೊ ನಿನ್ನೆ ವೀಡಿಯೋಸ್ ಮಾಡಿದ್ವಲ್ಲ ಗೈಸ್, ಸಂಡೇ ವೀಡಿಯೋ, ಈ ಥರ ಗೇಮ್ಸು, ಆಮೇಲೆ ಕಾಮಿಡಿ ಫನ್ನಿ ವೀಡಿಯೋಸ್ ಎಲ್ಲ ಮಾಡಿದ್ವಲ್ಲ, ಅದನ್ನು ನಾವು ಯೂಟ್ಯೂಬ್ಗೆ ಹಾಕೋದು ಬೇಡ, ಬರೀ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಗೆ ಹಾಕಿದ್ದು, ಬಂದು ನೋಡಲಿ ಅಂತ ಕಮೆಂಟ್ ಹಾಕಿದರು ಒಬ್ಬರು. ನಮಗೆ ಇನ್ಸ್ಟಾಗ್ರಾಮು ಇಲ್ಲ, ಯೂಟ್ಯೂಬು ಫೇಸ್ಬುಕ್ ಇಲ್ಲ ಅಂತ.
ಫೇಸ್ಬುಕ್ಕು ಇಲ್ಲ.
ನಮ್ಮ ನವಿ ಅವ್ರಿಗೋಸ್ಕರ, ನಮ್ಗೆ ಗೊತ್ತಿಲ್ಲ ಹಾಕ್ರಿ, ಅವರೊಬ್ಬರು ಕೇಳ್ತವ್ರೆ, ಅವರೊಬ್ರಿಗೋಸ್ಕರ ನಾನು ಹಾಕ್ಲೇಬೇಕು ಅಂದ್ಬಿಟ್ಟು ನಾನು ಡ್ಯೂಟಿಲಿದ್ದೆ, ಫೋನ್ ಮಾಡಿಬಿಟ್ಟು ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು ಹಾಕ್ಸಿದ್ರು. ನಾನು ಹಾಕ್ತೆ, ಅವರು ವಾಪಸ್ಸು ರಿಪ್ಲೈ ಮಾಡಿದ್ದಾರೆ.
ಅಂಡ್ ಅವರು ತುಂಬಾ ಜನ ಯೂಟ್ಯೂಬ್ ನೋಡ್ತಾರೆ, ಫೇಸ್ಬುಕ್ ಇದಾಗಿರಲ್ಲ, ಅದಕ್ಕೋಸ್ಕರ
ಅದಕ್ಕೋಸ್ಕರ ನಾವು ಹಾಕಿದ್ದೀವಿ ಆ ವಿಡಿಯೋನ. ಒಬ್ಬರು ಕಮೆಂಟು ಹಾಕಿದ್ರು, ಹಾಕಲ್ಲ ಅಂದ್ಬಿಟ್ಟು ಹಾಕಿದ್ದೀರ ಅಂತ. ಸೊ ಒಂದು ಕ್ಲಾರಿಟಿ ಕೊಡಬೇಕಿತ್ತು, ಕೊಟ್ಟೆ.
ಬಂದ್ಬಿಟ್ಟು
ಸೊ ನಾವು ಹಾಕೇ ಹಾಕ್ತೀವಿ, ಹಾಕ್ಬೇಡಿ ಅಂದ್ರೂ ಹಾಕ್ತಿದ್ದು. ಒಂದು 2 ದಿನ 3 ದಿನ ಬಿಟ್ಟಾದರೂ ಹಾಕಿವು, ಇಲ್ಲಾಂದರೆ ಮರ್ತ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ವೇನೋ. ಪ್ರತಿದಿನ ವೀಡಿಯೋಸು ಬರ್ತಾನೆ ಇರುತ್ತಲ್ವ, ಡಿಲೀಟ್ ಮಾಡಿ ಇವತ್ತು ಹಾಕಿದ್ದೀವಿ, ಇಲ್ಲಾಂದರೆ ಹಾಕ್ತಿರ್ಲಿಲ್ಲ.
ಅವ್ರು ಕೇಳೋರೆಲ್ಲ ಆ ಇದಕ್ಕಾರ ಹಾಕಿದ್ದಾರೆ.
ಏನು ಗೊತ್ತಾ ಗೈಸ್, ನಮ್ಮ ಮೊಬೈಲ್ ಸ್ಟೋರೇಜು ಹಿಂಗೆ ವೀಡಿಯೋ ಮಾಡ್ಕೊ, ಅವತ್ತು ಅಪ್ಲೋಡ್ ಮಾಡು, ಡಿಲೀಟ್ ಮಾಡಬೇಕು. ಇಲ್ಲಾಂದರೆ ಮೊಬೈಲ್ಗಳು ಬೇಗ 100 ಜನ ಕಮೆಂಟ್ ಹಾಕಿರ್ತಾರಲ್ಲ, ಅದರಲ್ಲಿ ಒಳ್ಳೆ ಕಮೆಂಟೇ ಇರುತ್ತೆ, ಒಬ್ರದ್ದು ಇಬ್ರದ್ದು ಕೆಟ್ಟ.
ತುಂಬ
ಆ ಕೆಟ್ಟ ಕಮೆಂಟ್ ಎಷ್ಟು ಮನಸ್ಸಿಗೆ ಹಾಳು ಮಾಡುತ್ತೆ ಅಂತೀರಾ? ಒಂದು ಕಮೆಂಟೇನೆ.
ಆ ಥರ ಹೇಳ್ಬಾರ್ದು, ಅದೆಲ್ಲ ಇದು ಮಾಡ್ತೀರ ಬಿಡಿ ಅಂತ ಇನ್ನೂ ಇದು ಮಾಡಬೇಕು, ಎಲ್ಲ ಒಳ್ಳೇದಾಗುತ್ತೆ ಅಂತ.
ಹ್ಞೂ ಹ್ಞೂ ಇನ್ನೊಂದೇನು ಗೊತ್ತಾ ಗೈಸ್, ನೀವು ಇಷ್ಟು ದಿನ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಾವು ನಿಮ್ಮಿಂದ ಮೇಲೆ ಬಂದರೆ ನಿಮಗೂ ಖುಷಿ ಆಗುತ್ತಲ್ವಾ, ನಾನು ಸಪೋರ್ಟ್ ಮಾಡಿದ್ದಕ್ಕೆ ಪರವಾಗಿಲ್ಲ ಮೇಲೆ ಬಂದಿದ್ದಾರೆ ಅಂತ.
ಕೆಟ್ಟದಾಗುತ್ತೆ ಅಂದ್ರೆ
ಸೊ ಹಾಗೆ ನಿಮ್ಮದು ಒಂದು ಕ್ರೆಡಿಟ್ ನಮಗೆ ಸಿಗುತ್ತೆ. ಸೊ ನಿಮ್ಮಿಂದ ನಾವು ಮೇಲೆ ಬಂದು ಅಂತ ನಮಗೂ ಖುಷಿ ಇರುತ್ತೆ.
ಅವ್ರಿಗೆ ಸಿಗುತ್ತೆ ಕ್ರೆಡಿಟ್, ನಿನಗೆಲ್ಲ.
ಹೌದು ಹೌದು, ಅವ್ರಿಗೂ ನಾನು ಅವ್ರಿಗೆ ಸಿಗುತ್ತೆ ಅಂತ ಹೇಳ್ತಾ ಇರೋದು. ನಿಮ್ಮಿಂದ ನಾವು ಸಪೋರ್ಟ್ ಮಾಡಿದ್ದಕ್ಕೆ ಅವ್ರ ಮೇಲೆ ಬಂದರು ಅನ್ನೋದು ಅವ್ರಿಗೆ ಕೊನೆ ತನಕ ಇದ್ದರೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವ.
ಹಾಂ
ಸೊ
ನಮಗೂ ಎಲ್ಲ ಸಪೋರ್ಟ್ ಮಾಡ್ರು ಅಂತ ನಮಗೂ ಖುಷಿ ಆಗುತ್ತೆ.
ಹ್ಞೂ
ಅಂದ್ರೆ ನಾವು ಬರೀ ಯೂಟ್ಯೂಬ್ ಮಾಡಿದ್ರೆ ಏನೋ ಒಂಥರ ಇದು ಅನ್ಸಿರೋದು, ಹೊರ್ಗಡೆ ಕೆಲಸ ಮಾಡಿ ನಾವು ಮತ್ತೆ ಇಲ್ಲೂ ಮಾಡೋದು ಇದೆಯಲ್ಲ, ಅದು ಮಕ್ಳನ್ನ ಇಟ್ಕೊಂಡು ಅದು ತುಂಬಾನೇ ಕಷ್ಟ ಇದೆ. ಅದು ಮಾಡ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅನ್ಸುತ್ತೆ.
ಹ್ಞೂ ಸೊ ಇವಾಗ ಅವ್ರಿಗೆ ಊಟ ಹಾಕ್ಕೊಡೋಣ, ಊಟ ಮಾಡ್ಬೇಕು ಮಕ್ಕಳು. ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಕೇಳಿದ್ರು, ನಾನು ಇಲ್ಲೇ ಮಾತಾಡ್ಕೊಂಡು ನಿಲ್ಲಿಸ್ಕೊಂಬಿಟ್ಟೆ. ಬನ್ನಿ ಹೋಗ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಇಲ್ಲೇ ಟೆರೆಸಲ್ಲಿ ಕರ್ಕೊಂಬತ್ತೀನಿ. ಸೊ ಹೊರಗಡೆ ಹೋಗಿ ಸುತ್ತಾಡ್ಕೊಂಬಂದು ಗೈಸು, ಏನು ಓದು ಮಳೆ ಬರ್ತೈತೆ ಅಂತ ಬಂದು ವಾಪಸ್ಸು. ಬನ್ನಿರಿ ಊಟ ಕೊಡಿ.
ನೀವು ವಿಡಿಯೋದಲ್ಲಿ ಹೇಳಿದ್ದೀರಾ ನಾನೇ ಹಾಕೊಡ್ತೀನಿ ಅಂತ, ಹೋಗಿ ನೋಡಿ ಬೇಕಾದ್ರೆ.
ಏನಂತ ಯಾವಾಗ ಗೈಸ್? ಇವಳು ಏನಾರ ಆ ಥರ ಹೇಳಿದರೆ ಕಮೆಂಟ್ ಹಾಕಿ ಗೈಸ್, ನಾನು ಮತ್ತೆ ವೀಡಿಯೋ ನೋಡೋಕ್ಕಾಗಲ್ಲ, ಅಷ್ಟೊಂದು ಟೈಮ್ ಇಲ್ಲ ನನಗೆ ಇವಾಗ, ಹೊಟ್ಟೆ ಹಸಿತಾ ಇದೆ. ನಿಜವಲ್ಲ ನಾನು ಹೇಳಿದ್ದೀನಾ ಇವಾಗ ಈಗ ಒಂದು ನಿಮಿಷದಿಂದ?
ಹಾಂ ಹಾಂ
ಹ್ಞೂ ಗೈಸ್, ನೀವು ಕಮೆಂಟ್ ಹಾಕ್ಲೇಬೇಕು, ನೀವು ನೋಡ್ಬಿಟ್ಟು ಕರೆಕ್ಟಾಗಿ. ನೀವು ನವಿಗೆ ಸಪೋರ್ಟ್ ಮಾಡಬೇಡಿ, ಸುಳ್ಳು ಸುಳ್ಳು ಹೇಳ್ಬಿಟ್ಟು ಆಮೇಲೆ.
ಅವ್ರು ಯಾವಾಗಲೂ ನಿನಗೆ ಸಪೋರ್ಟ್ ಮಾಡೋದು, ನನಗೆ ಯಾರು ಸಪೋರ್ಟ್ ಮಾಡಲ್ಲ.
ಹ್ಞೂ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ನನ್ನ ಅನಿಸಿಕೆ.
ಇಲ್ಲ, ನಾನು ನಿಜ
ಆ 3 ಬಾಲ್ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ನಿಂಗೊಂದು ವಿಷಯ ಗೊತ್ತಾ, ಆ ಬಾಲ್ ಅಮೌಂಟ್ ಬಂದ್ಬಿಡ್ತು ವಾಪಸ್.
ಇದ್ರಲ್ಲೇ
150 ರೂಪಾಯಿ. ದೇವನೊಂದು ವೀಡಿಯೋ ಹಾಕಿದ್ದು ಗೈಸ್, ಅದು ಫೇಸ್ಬುಕ್ಕಲ್ಲಿ ಚೆನ್ನಾಗಿ ಹೋಗೈತೆ. ಆ 150 ರೂಪಾಯಿ ರಿಕವರಿ ಆಗೈತೆ.
ಫೇಸ್ಬುಕ್ಕಲ್ಲೇ ಬಂದ್ಬಿಡ್ತ.
ಹ್ಞೂ ಸೊ ಊಟ ಕೊಡು ಬನ್ನಿ,
ಹೆಂಗೆ ನಾವು ಗೇಮ್ ಆಡ್ಸಿದ ದುಡ್ಡು ಅಲ್ಲೇ ಬಂದ್ಬಿಡ್ತಾ, ಆಟ ಆಡಕ್ಕೂ ಆಯ್ತಲ್ಲ.
ಬನ್ನಿರಿ ಊಟ ಕೊಡ್ರಿ. ಸರಿ ಊಟ ಕೊಡು ಬನ್ನಿ.
ನೀವೇ ಹಾಕೊಡ್ತೀನಿ ಅಂತ ಹೇಳಿದಿರ ವಿಡಿಯೋದಲ್ಲಿ.
I hate you. White rice ನೆಂಚ್ಕೊಳಕ್ಕೆ ಏನು ಮಾಡಿಲ್ಲ,
ನೆಂಚ್ಕೊಳಕ್ಕೆ ಹೆಬ್ಬೆಟ್ಟು
ಬನ್ನಿ ಹಾಕೊಡೋಣ.
ನೋಡಿ ಹಾಕೊಡ್ತಿದ್ದೀನಿ ಅಂತ ಪ್ರೂಫು ವಿಡಿಯೋ ಮಾಡ್ಕೊಂಡೆ.
ಹೌದು, ಹ್ಞೂ ನೀವು ಕಮೆಂಟ್ ಹಾಕ್ಬೇಕು ಗೈಸ್. ಇವಳು ಸುಳ್ಳು ಸುಳ್ಳು ಹೇಳಿದರೆ ನಾನು ವಾಪಸ್ ನಾಳೆಗೆ ಅವಳಕ್ಕೆಲ್ಲ ಹಾಕ್ಸ್ಕೊಂತಿದ್ದೀನಿ.
ಡೈಲಿ ನಾನೇ ತಾನೇ ಹಾಕೊಡೋದು.
ಇಲ್ಲ ಗೈಸ್, ಇವಳು ಯಾವತ್ತಾರೋ ಒಂದೊಂದು ದಿನ ಹಾಕೊಡ್ತಾಳೆ, ಡೈಲಿ ನಾನೇ ಹಾಕೊಡೋದು.
ಇವತ್ತೇ ಯಪ್ಪ ಪ್ರಾಮಿಸ್ ಹಾಕ್ಬಿಟ್ಟು ಮತ್ತೆ ನನ್ನ ಮೇಲೆ ಹಾಕು.
ಯಾವತ್ತೋ ಒಂದಿನ ಹಾಕೊಡ್ತೀನಿ ಅಂತ.
ನನ್ನ ಮೇಲೆ ಹಣಗ್ಲುವೆ ಯಾವತ್ತೋ ಒಂದೊಂದಿನ ಹಾಕೊಡ್ತಾಳೆ ಗೈಸ್.
ನನ್ನ ಮೇಲೆ ಆಣೆ ಹಾಕು.
ಹ್ಞೂ, ನನ್ನ ಮೇಲೆ ಹಣಗ್ಲುವೆ ಯಾವತ್ತೋ.
ನನ್ನ ಮೇಲೆ ಆಣೆ, ಗಾನವಿ ಮೇಲೆ ಆಣೆ ಅನ್ನು.
ಗಾನವಿ ಮೇಲೆ ಹಣಗ್ಲುವೆ ಅವಳೇ ಊಟ ಹಾಕ್ಕೊಡೋದು ಗೈಸ್. ಒಂದೊಂದು ದಿನ ನಾನು ಹಾಕ್ಕೊಡ್ತೀನಿ ಈ ಥರ.
ಇದು ಗುಡ್ ಬಾಯ್.
ನಿಮ್ಮ ಮಕ್ಳಿಗೆ ಹೆಂಗೆ ತಿನ್ನಿಸ್ತೀರಿ ಇವಾಗ?
ನಂಗೆ ತಿನ್ನಕ ಆಯ್ತು, ನಂಗೆ ಹೊಟ್ಟೆ ತುಂಬ್ದಂಗೈತೆ.
ಹೌದಾ? ಉಪವಾಸ ಮಲ್ಕೋತೀರ ಹಂಗಾರೆ?
ಈಗ ನೀವೇ ತಿಂದೆ, ಮಕ್ಳಿಗೆ ತಿನ್ನಿಸ್ತೀನಿ ನಾನು.
ಓಕೆ ಡನ್. ಏನು ಗೊತ್ತಾ ಗೈಸ್ ಇದು, ಆಮೇಲೆ ಅವ್ರಿಗೆ ತಿನ್ನಿಸ್ಬಿಟ್ಟು ನಾನು ಅವಳಿಗೆ ತಿನ್ನಿಸೋದು.
ಸಪ್ಪಾದ ತಿನ್ನಿಸಿ. ಇಲ್ಲ, ಇದು ನೀವು ತಿನ್ನಿಸಿ ನನಗೆ ಅಂದ್ರೆ ಅನ್ನ ಬೇಡ, ಸಪ್ಪಾದ ತಿನ್ನಿಸಿ, ನಾನು ಅವ್ರಿಗೆ ಅನ್ನ ತಿನ್ನಿಸ್ತೀನಿ.
ಹಾಂ, ತಿಂತೀಯಾ? ಹಾಂ, ಏನು ಮೊಟ್ಟೆ ಇವತ್ತು ಸೋಮವಾರ ಮಗನೇ, ನಾಳೆ ಮಂಗಳವಾರ.
ಯಾಕೋ ತಿನ್ಬೇಕು ಅನ್ಸ್ತಾನೆ ಇಲ್ಲ. ಮೊಟ್ಟೆ ಇಲ್ಲ ಅಂತೆ.
ನಾಳೆ ಮೊಟ್ಟೆ ಮಾಡಿಕೊಡೆ. ನಾಳೆ ಬೆಳಗ್ಗೆ ನನ್ನ ಮಗನಿಗೆ ಮೊಟ್ಟೆನ ಬೇಯಿಸ್ಬಿಟ್ಟು ಕೊಡಬೇಕು. ಕೊಟ್ಟಿಲ್ಲ ಅಂದರೆ ನನಗೆ ಹೇಳು ಮಗನೇ. ಇವತ್ತು ಸೋಮವಾರ, ಸೋಮವಾರ ತಿನ್ನಬಾರ್ದು. ಓಕೆ ಓಕೆ ಡನ್ ಡನ್ ಮಾಡು
ದೇವ್ರು ನೋಡು, ದೇವ್ರ ಪೂಜೆ ಮಾಡ್ಬೇಕು, ಕೈ ಮುಗಿಬೇಕು ಮಾಮಿಗೆ. ಕೈ ಮುಗಿ ಮಾಮಿಗೆ ನೋಡೋಣ. ಖುಷಿ, ನೀನ್ ಮುಗಿ ಮಗ್ನೆ.
ಖುಷಿ, ಡನ್ ಮಾಡು ಮಾಡು, ಅವ್ನು ಮಾಡೋದಂತೆ.
ಖುಷಿ, ನೀನೇ ಮಾಡು ಮಗ್ನೆ. ನೋಡಿಲಿ ಅಲ್ಲಿ ಕೈ ಮುಗಿ ಮಾಮಿಗೆ, ಮಾಮಿ ಕೈ ಮುಗಿ.
ಕೊಡ್ರಿ ಊಟ ಮಾಡೋಣ, ಊಟ ಕಾಯಿಸ್ಬಾರ್ದು ಯಾವತ್ತು. ಸೊ ಧಾರಾವಾಹಿ ಬರ್ತಾಯಿದೆ, ಧಾರಾವಾಹಿ ನೋಡಿಕೊಂಡು ಇವು ನೋಡಿ, ಇವು ಕುಣಿ ತಗೋತಾವೆ ಇವು ಎರಡು.
ಸೀತಾರಾಮ
ಎದಳಿ ಮೇಲೆ
ಎದುರ ಮೇಲೆ ಬಾದ್ವಿ ಈ ಕಡೆ.
ಬಸ್ಸಾರು, ಬಾಯಲ್ಲಿ ನೀರು. Thank you, ಸೂಪರಾಗಿ ಮಾಡಿರೋದಕ್ಕೆ.
Welcome.
ಯಾರ ಹತ್ರ ಹೇಳಿಸ್ಕೊಂಡು ಮಾಡಿದೆ? ನಿಮ್ಮ ಅಮ್ಮನ ಹತ್ರನ ಯೂಟ್ಯೂಬಲ್ಲ? ನಿಜ ಹೇಳು, ನೀನೇ ಮಾಡ್ದಾ?
ಯಾರಾದ್ರೂ ಇಲ್ಲ, ದೇವನಾಗುವೆ.
ಇವ್ರ ಅಮ್ಮನ ಟೇಸ್ಟ್ ಬರ್ತಾಯಿದೆ ಗೈಸ್, ಅದಕ್ಕೆ ಕೇಳಿದೆ. ಇವ್ರ ಅಮ್ಮನ ಹತ್ರ ಹೇಳ್ಸ್ಕೊಂಡಿರಲಿಲ್ಲ, ಯಾವ ಥರ ಹೇಳ್ಸ್ಕೊಂಡಿರ್ತಾಳೆ ಅಂದರೆ ಯಾವ ಥರ ಹೇಳ್ಸ್ಕೊಂಡಿರ್ತೀಯ ಅದು ನೆನಪಿನಲ್ಲಿ ಇಟ್ಕೊಂಡು ಮಾಡಿರ್ತಾಳೆ.
ಫೋನ್ ಮಾಡಿ ಇವಾಗಲೇ ಪ್ರೂಫ್ ಕೇಳ. ಹೋಟೆಲ್ ನಮ್ಮ ಅಮ್ಮ ಎಲ್ಲ ಅಡುಗೆನೂ ನಮ್ಮ ಅಮ್ಮನ ಹತ್ರ ಇಂದಾನೆ ಕಲ್ತಿರೋದು, ಸಾರಾಗ್ಲಿ ಪ್ರತಿಯೊಂದೂ. ಆದ್ರೆ ನಮ್ಮ ಅಮ್ಮ ಹೇಳಿರೋದ್ರಲ್ಲಿ 100ಕ್ಕೊಂದು ಮಾಡ್ತೀನಿ ಅಷ್ಟೇನೆ,
ಆದರೆ ಹ್ಞೂ ಅಷ್ಟೇ, ಅದನ್ನು ಬೇಕಾಬಿಟ್ಟಿ ಮಾಡ್ತಾಳೆ. ಚೆನ್ನಾಗಿ ಇಂಟ್ರೆಸ್ಟಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಏ ಬಿಡು, ನನ್ನ ಗಂಡ ತಿಂತಾನೆ ಅಂತ ಮಾಡಿದ್ರೆ ಕೆಟ್ಟಾಗುತ್ತೆ.
ಹಂಗೇನಿಲ್ಲ.
ಅವತ್ತು ಮಶಪ್ ಮಾಡೋದಳೆ ಚೆನ್ನಾಗಿ ಬಂದೈತೆ, ಈ ಸಾಂಬಾರು ಮಾಡೋಳೆ ಚೆನ್ನಾಗಿ ಬಂದೈತೆ, ಇವೆಲ್ಲ ಭಯಭಕ್ತಿಯಿಂದ ಮಾಡ್ತಾಳೆ.
ಮಸಪ್ ಏನಂತ ಹೇಳೋರ, ಆ ವಿಡಿಯೋ ನೋಡಿದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳಿದ್ಯಾ?
ಅವತ್ತ ಮಧ್ಯಾಹ್ನ ಚೆನ್ನಾಗಿಲ್ಲ ಗಾಯ್ಸ್, ಸಂಜೆ ಸಖತ್ತಾಗಿತ್ತು, ಅಂದರೆ ಬೆಂದಿರಲಿಲ್ಲ.
ಬೆಂದಿರ್ಲಿಲ್ಲ ಅನ್ಸುತ್ತೆ ಅದು ಸರಿಯಾಗಿ, ಅದಕ್ಕೆ ನಾವು ಅದೇ
ಹ್ಞೂ ನೋಡಿ ಕುಣಿ ತಗೋತೀವಿ, ಅವು ಮಕ್ಳಿಗೆ ಊಟ ಮಾಡಿಸ್ಬೇಕು. ಎದಳಿ ಮೇಲೆ ಚೇರ್ ಬುಡ್ಲಿಂದ ಕಾಯ್ತಾ ಇದ್ದೀನಿ, ಇವಳು ಬಿಡ್ತಾನಿಲ್ಲ ಗೈಸ್.
ಆ ಚೇರ್ ಇಲ್ವಾ?
ಹ್ಞೂ ಅಫ್ಕೋರ್ಸ್ ಬೇಕು.
ಈ ಚೇರೇ ಬೇಕಾ? ನಮ್ಮಲ್ಲಿ ಎಲ್ಲರೂ ಈ ಚೇರಿಗೆ ಜಗಳ ಆಡ್ತಾರೆ ಫ್ರೆಂಡ್ಸ್, ನಾನು ಒಬ್ಳು ಬಿಟ್ಟು.
ಆಯ್ತು ಎದ್ದೇಳ ಮೇಲೆ. ಅವು ನೋಡಿ ಇವಾಗ ಕೂತ್ಕೊಂಬಿಟ್ಟು ಎದ್ದೇಳ್ತಾನಿಲ್ಲ ಗೈಸ್.
ಖುಷಿನೂವೆ ದಿವಾನುವೆ ಇವ್ರುವೆ. ಇವಾಗ ಕೂತಿದ್ದೀನಿ, ಹಾಗೆ ಎದಾಡಿಸ್ತವ್ರೆ ನೋಡಿ ಫ್ರೆಂಡ್ಸ್.
ಹ್ಞೂ ಸರಿ ಆಯ್ತು ಎದ್ದೇಳಿ.
ನಂಗೆ ಬೆಳಗಿಂದ ಕೂತೇ ಇರಲ್ಲ.
ಹ್ಞೂ ಆಯ್ತು ಎದ್ದೇಳಮ್ಮ, ಹೊಟ್ಟೆ ಹಸಿತೈತೆ, ಊಟ ಮಾಡೋಕು. 4 ನಿಮಿಷ ಆಯ್ತು ಗೈಸ್ ಊಟ ಇಟ್ಕೊಂಡು ಕೈಯಲ್ಲಿ.
ಇವರು ಬೇಕು ಬೇಕಂತ ನಾನು ಎಡಿಟ್ ಮಾಡೋಕ್ಕೆ ವಿಡಿಯೋ ಲೆಂತಿ ಬೇಕು, 25 24 ನಿಮಿಷ ಮಾಡ್ತೀನಿ ನೋಡ್ಕೋಬೇಕಾದ್ರೆ ಅಂತ ಚಾಲೆಂಜ್ ಮಾಡಿ ಮಾಡ್ತಿರೋದು ಇದು.
ಹ್ಞೂ ಗೈಸ್, ಅವಳು ಆಗಲ್ಲ ನಿನ್ನ ಕೈಲಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಆಗಿಲ್ಲ.
ನನಗೆ
ಒಂದು 12-13 ನಿಮಿಷ ಆಗೈತೆ. ಅದನ್ನೇ ಒಂದು ಸ್ವಲ್ಪ ಒಂದು 24 ನಿಮಿಷ ಮಾಡಿ ಅವಳಿಗೆ ಎಡಿಟ್ ಮಾಡೋಕ್ಕೆ ಜಾಸ್ತಿ ಹಿಂಸೆ ಕೊಡ್ಬೇಕು ನಾನು.
ಬೇಕು ಬೇಕು ಅಂತ ಎಷ್ಟು ನೋಡಿ ಹಿಂಸೆ ಕೊಡೋದು ಎಂಟಿಗೆ ಅಂತ.
ಮಾಡ್ಕೋತೀನಿ, ಇನ್ನೂ ಫುಲ್ಲು ಮಾಡ್ಕೋತೀನಿ. ಹ್ಞೂ.